ಅಷ್ಟೇ ಅಲ್ಲ, ಒಳನಾಡು ಮೀನುಗಾರಿಕೆಯ ಅಭಿವೃದ್ಧಿಗೆ 2022-23ನೇ ಸಾಲಿನಲ್ಲಿ 3201 ಕೆರೆಗಳು ಹಾಗೂ 6145 ಗ್ರಾಮ ಪಂಚಾಯಿತಿ ಕೆರೆಗಳನ್ನು ಅಭಿವೃದ್ಧಿಪಡಿಸಿ 4,00,189 ಲಕ್ಷ ಮೀನು ಮರಿಗಳನ್ನು ದಾಸ್ತಾನು ಮಾಡಲಾಗಿದೆ. ಅದೇ ರೀತಿ ಜಲಾಶಯ ಮೀನುಗಾರಿಕೆಯ ಅಭಿವೃದ್ಧಿಗೆ 38 ಜಲಾಶಯಗಳಿಗೆ 650 ಲಕ್ಷ ಬಲಿತ ಬಿತ್ತನೆ ಮರಿಗಳನ್ನು ದಾಸ್ತಾನು ಮಾಡಲಾಗಿದೆ. ಜಲಾಶಯ ಮತ್ತು ನದಿ ಮೀನುಗಾರರಿಗೆ ಇಲಾಖೆಯು ಬಲೆ ಮತ್ತು ಹರಿಗೋಲನ್ನು ಉಚಿತವಾಗಿ ನೀಡಿ ಸಹಕರಿಸುತ್ತಿದೆ. ಜೊತೆಗೆ ಇತರ ಕಲ್ಯಾಣ ಯೋಜನೆಗಳ ಮೂಲಕ ಅವರ ಜೀವನ ಮಟ್ಟ ಉನ್ನತೀಕರಿಸಲು ನೂತನ ಸರ್ಕಾರ ಬದ್ಧವಾಗಿದೆ.
ಮೀನು ಮರಿ ಇರ್ಬೋದು, ಅವರಿಗೆ ಆ ಮೀನು ಮರಿಗೆ ಫೀಡ್ ಇರ್ಬೋದು, ಫುಡ್ ಕೊಡುವಂಥದ್ದು ಇರ್ಬೋದು, ಅಥವಾ ಕೆರೆ ಕ್ಲೀನ್ ಮಾಡೋದು. ಕೆಲವು ಕಡೆ ಹೋಗಿದ್ದೆ ನಾನು, ಹೋದಾಗ ಅಲ್ಲಿ ಇನ್ನೋರಿಗೆ ಹೂಳು ಎತ್ತಲಿಲ್ಲ, ಮುಳ್ಳು ಬೆಳ್ಕೊಂಡಿದೆ, ಮೀನುಗಾರರಿಗೆ ತೊಂದರೆ ಆಗ್ತದೆ ಅಂತ ಅವರು ಕಂಪ್ಲೇಂಟು ನನ್ನ ಹತ್ರ ಬಂದಿದೆ. ಅದಕ್ಕೂ ಪೂರಕವಾಗಿ ಏನು ಮಾಡಬೇಕು ಅಂತೇಳಿ ಕ್ರಮ ತಗೊಳ್ಳಿಕ್ಕೆ ಇಲಾಖೆ ಥ್ರೂ ಪ್ರಯತ್ನ ಮಾಡ್ತಾಯಿದ್ದೀನಿ. ನಾವು ಎಲ್ಲ ರೀತಿಯಲ್ಲೂ ಕರಾವಳಿ ಮೀನುಗಾರರಿಗೆ ಎಷ್ಟು ಸಹಾಯ ಸಹಕಾರ ಮಾಡಲಿಕ್ಕೆ ಅಥವಾ ಯಾವ ರೀತಿ ನಾವು ಅವ್ರ ಜೊತೆ ನಿಂತಿದ್ದೇವೆ, ಒಳನಾಡು ಮೀನುಗಾರಿಕೆಗೂ ಅಷ್ಟೇ ಸಹಾಯ ಸಹಕಾರ ಮಾಡಿ ಅವರಿಗೂ ಒಳ್ಳೆಯ ಉದ್ಯೋಗ ಅಥವಾ ಒಳ್ಳೆಯ ರೀತಿಯಲ್ಲಿ ಮೀನುಗಾರಿಕೆ ಮಾಡಲಿಕ್ಕೆ, ಮೀನು ಹಿಡಿಲಿಕ್ಕೆ ಸಹಾಯ ಸಹಕಾರ ಮಾಡಲಿಕ್ಕೆ, ಅವರಿಗೆ ಮೀನು ಬೆಳೀಲಿಕ್ಕೆ ಸಹಾಯ ಸಹಕಾರ ಮಾಡಲಿಕ್ಕೆ, ಅವ್ರ ಮಕ್ಕಳಿಗೂ ನಾನು ಇಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಅವರು ಶಿಕ್ಷಣವಂತರಾಗಿ ಈ ರಾಜ್ಯದ ಉನ್ನತ ಹುದ್ದೆಯನ್ನು ಅಲಂಕರಿಸೋಕೆ ಸಹಾಯ ಸಹಕಾರ ಮಾಡಲಿಕ್ಕೆ ಮೀನುಗಾರಿಕೆ ಇಲಾಖೆಯಿಂದ, ಸರ್ಕಾರದಿಂದ ಸಂಪೂರ್ಣವಾಗಿ ಅವರಿಗೂ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ.